ತಮ್ಮನ್ನು ಶ್ರೀ ರಾಮಾನುಜಾಚಾರ್ಯ ಫೌಂಡೇಶನ್ ವತಿಯಿಂದ ಸ್ವಾಗತಿಸುತ್ತೇನೆ. ಆ, ತಮಗೆ ಗೊತ್ತಿರುವ ಹಾಗೆ ನಾವು ಪ್ರತಿ ವರ್ಷ ಜೂನ್ ತಿಂಗಳಿನಲ್ಲಿ ಆ, ಥಲಸೇಮಿಯಾ ಮಕ್ಕಳಿಗಾಗಿ ಒಂದು ಬೃಹತ್ ರಕ್ತದಾನ ಶಿಬಿರವನ್ನು ಮಾಡ್ತಾ ಇದ್ದೇವೆ. ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರವನ್ನು ಮಾಡ್ತಾ ಇದ್ದೀವಿ. ಸೊ ಈ ಈ ವರ್ಷ ಕೂಡ ಮಹೇಶ್ ನಮ ಮಹೇಶ್ ನವಮಿ ಅಂಗವಾಗಿ ಹಾಗೂ ವಿಶ್ವ ರಕ್ತದಾನಿಗಳ ದಿನಾಚರಣೆ ಅಂಗವಾಗಿ ಈ ಒಂದು ಶಿಬಿರವನ್ನು ಮಾಡ್ತಾ ಇದ್ದೀವಿ. ಅಂದರೆ ಬರುವ ದಿನಾಂಕ ರವಿವಾರ ಎಂಟು ಜೂನ್ ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಿಗ್ಗೆ ಎಂಟರಿಂದ ಮಧ್ಯಾಹ್ನ ನಾಲ್ಕರವರೆಗೆ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ವಿ. ಸೊ ಆ ಸಭೆಯನ್ನು ಉದ್ದೇಶಿಸಿ ಇವತ್ತನ್ನು ತಮ್ಮೆಲ್ಲರನ್ನು ಇವತ್ತು ಕರೆದಿದ್ದೀವಿ ಇಲ್ಲಿ. ಆ, ನಮಗೆ ಇನ್ನೊಂದು ತಮಗೆಲ್ಲರಿಗೂ ಗೊತ್ತಿದೆ, ತಲಸೆಮೆ ಏನಂದರೆ ತಲಸೆಮೆ ಅಂದರೆ ಈ ಮಕ್ಕಳಿಗಾಗಿ ನಾವು ಅವರ ರಕ್ತದಲ್ಲಿ ಕೊರತೆ ಇರುವುದರಿಂದ ಪ್ರತಿ ಇಪ್ಪತ್ತೊಂದು ದಿವಸಕ್ಕೊಮ್ಮೆ ರಕ್ತ ವರ್ಗಾವಣೆ ಮಾಡಬೇಕಾಗ್ತದೆ. ಸೊ ನಾವು ಸ್ಟಾರ್ಟ್ ಮಾಡಿದ್ದು ನಾಲ್ಕು ಮಕ್ಕಳಿಂದ ಸ್ಟಾರ್ಟ್ ಮಾಡಿದ್ವಿ. ಇವತ್ತು ಒಂದು ಇಪ್ಪತ್ತೈದು ಮಕ್ಕಳಿನಲ್ಲಿ ಆ, ಈ ಕಾ ರಕ್ತದಾನಗಳ ಆ, ವರ್ಗಾವಣೆ ಮಾಡ್ತಾ ಇದ್ವಿ ಪ್ರತಿ ಇಪ್ಪತ್ತೊಂದು ದಿವಸಕ್ಕೊಮ್ಮೆ. ಅದರಲ್ಲಿ ನಾಲ್ಕು ಮಕ್ಕಳಿಗೆ ನಾವು ಅಸ್ಥಿ ಮಜ್ಜೆ, ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟ್ ಅಂತ ಹೇಳ್ತೀವಿ, ಅದನ್ನು ಕೂಡ ಮಾಡ್ತಾ ಮಾಡಿದ್ವಿ ಆಲ್ರೆಡಿ. ಸೊ ಈ ಸಮಾರಂಭದಲ್ಲಿ ನಾವು ನೆಕ್ಸ್ಟ್ ಫಿಫ್ತ್ ಕ್ಯಾಂಡಿಡೇಟ್ ಕೂಡ ಒಂದು ಚಾಯ್ಸ್ ಮಾಡಿದ್ವಿ, ಆಯುಷಿ ಗೋಟೂರ್ ಅಂತಿದೆ. ಸೊ ನೆಕ್ಸ್ಟ್ ಟೂ ಮಂತ್ಸ್ನಲ್ಲಿ ಆಕಿಂದು ಒಂದು ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟ್ ಕೂಡ ಈ ಫೌಂಡೇಶನ್ ವತಿಯಿಂದ ಮಾಡ್ತಾ ಇದ್ದೀವಿ. ಆ, ಎರಡನೇದು ನಮಗೆ ಇನ್ನೊಂದು ಸಂತೋಷದ ಸುದ್ದಿ ಏನಂದ್ರೆ, ನಾವು ಇದನ್ನು ಮಾಡಕತ್ವಿ.
ಸಾವಿರದ ಹದಿನೈದರಿಂದ ಸ್ಟಾರ್ಟ್ ಮಾಡಿದ್ವಿ, ಇವತ್ತು ಎರಡ್ ಸಾವಿರದ ಇಪ್ಪತ್ತೈದು, ಅಂದ್ರೆ ಹತ್ತು ವರ್ಷ ಆಯ್ತು. ನಮ್ಮ ಈ ಕಾರ್ಯಕ್ರಮವನ್ನು ನೋಡಿ ಲಾಸ್ಟ್ ಟೈಮ್ ನಮ್ಮಲ್ಲಿ ನಾವು ಸಿಕಲ್ ಸೆಲ್ ಮಕ್ಕಳು, ಹಿಮೋಫಿಲಿಯಾ ಮಕ್ಕಳಿಗೆ ಸಂಬಂಧಪಟ್ಟಿದ್ದು ಯಾವ್ಯಾವ ಎನ್ ಜಿ ಒಸ್ ಫೌಂಡೇಶನ್ ಅದಾವು ಅವ್ರನ್ನೆಲ್ಲರೂ ಬಂದಿದ್ರಲ್ಲಿ ನಾರಾಯಣ ಹೆಲ್ತ್ ಸಿಟಿನಲ್ಲಿ. ಸೊ ಅಲ್ಲಿ ನಮ್ಮ ಫೌಂಡೇಶನ್ ವತಿಯಿಂದ ನೋಡಿ ಕೂಡ ಮಧ್ಯಪ್ರದೇಶದ ಛತ್ತೀಸ್ಗಢದ ಆ, ಥಲಸೀಮಿಯಾ ಮತ್ತು ಸಿಕಲ್ ಸೆಲ್ ಎನಿಮಿಯಾ ಮಕ್ಕಳಿಗಾಗಿ ಏನು ಎನ್ ಜಿ ಒ ಮಾಡ್ತಾ ಇದ್ದಾರೆ, ಕಾಶ್ ಫೌಂಡೇಶನ್ ಅಂತೇಳಿ, ಕಾಜಲ್ ಸಚ್ದೇವ್ ಅಂತೇಳಿ, ಅವ್ರು ನಮ್ಮ ಫೌಂಡೇಶನ್ ನೋಡಿ ಅವ್ರು ಕೂಡ ಈ ಸತಿ ನಮ್ಮ ಈ ಶಿಬಿರದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಸೊ ರಾಯ್ಪುರ್ಲಿಂದ ಅವ್ರು ಬರ್ತಾ ಇದ್ದಾರೆ ಇಲ್ಲಿ. ಅಂದ್ರೆ ತಲಸೀಮಿಯಾ ಮಕ್ಕಳಿಗೆ ನಾವು ಏನ್ ಮಾಡಾಕತ್ತೀವಿ ಮತ್ತೇನ್ ಮಾಡಬಹುದು ಅದನ್ನ ಉದ್ದೇಶ ಅವ್ರು ಕೂಡ ಇಲ್ಲಿ ಬಂದು ಮಾತಾಡ್ತಾರೆ. ಆಮೇಲೆ ಈ ಈ ಸಮಾರಂಭಕ್ಕೆ ನಾವು ಮೇನ್ ದಿವ್ಯ ಸಾನ್ನಿಧ್ಯ ಏನಂದ್ರೆ ಆ, ಪೂಜ್ಯ ಶ್ರೀ ಮಣಿಪುರ ಅಭಿನವ ಗವಿಸಿದ್ದೇಶ್ವರ ಸ್ವಾಮಿಗಳ ಆಶೀರ್ವಾದದಿಂದ ಇದನ್ನ ಮಾಡ್ತಾ ಇದೀವಿ. ಅಜ್ಜವರು ಕೂಡ ಅವರು ಆಶ್ವಾಸನೆ ಕೊಟ್ಟಿದ್ದಾರೆ, ಟೈಮ್ ಸೆಕೆಂಡ್ ತಾವು ಬರ್ತಾರೆ ಅಂತ ಹೇಳಿ. ಆಮೇಲೆ ಉದ್ಘಾಟಕರಾಗಿ ಮಹಾವೀರ್ಜಿ ಪಾರಿಕ್ ಹಾಗೂ ನಿತಿನ್ ಜಿ ರುನ್ವಾಲ್ ಆ, ಮತ್ತು ಶ್ರೀಮತಿ ಕಾಜಲ್ ಸಚ್ದೇವ್ ಅವರು ಬರ್ತಾ ಇದ್ದಾರೆ. ಮಹಾವೀರ್ಜಿ ರುನ್ವಾಲ್ ಮ- ಮಹಾವೀರ್ಜಿ ಪಾರಿಕ್ ಮತ್ತು ನಿತಿನ್ ಜಿ ರುನ್ವಾಲ್ ಅವರು ಬಿಜಾಪುರ್ಲಿಂದ ಆ, ಬರ್ತಾ ಇದ್ದಾರೆ. ಹಾಗೂ ಮುಖ್ಯ ಮುಖ್ಯ ಅತಿಥಿಗಳಾಗಿ ಶ್ರೀ ಕೆ ಎಂ ಸಿದ್ದಲಿಂಗ ಮೂರ್ತಿ ಸರ್, ನಮ್ಮ ಈ ಆರ್ ಪಿ ಕೆ ಆಯುರ್ವೇದಿಕ್ ಆಸ್ಪತ್ರೆಯ ಅಡ್ಮಿನಿಸ್ಟ್ರೇಟರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಬರ್ತಾ ಇದ್ದಾರೆ. ಹಾಗೂ ಇನ್ನೊಂದು ಸಂತೋಷ ಸುದ್ದಿ ಏನಂದ್ರೆ, ನಾವು ಪ್ರತಿ ವರ್ಷ ಏನಂತ ಸ್ಪಾನ್ಸರ್ಸ್ ನೋಡ್ತಾ ಇದ್ವಿ. ಆ, ಕೆಲವೊಬ್ರು ಫುಡ್ ಸ್ಪಾನ್ಸರ್ಸ್ ಆಗಿರ್ಬೋದು, ಕೆಲವೊಬ್ರದ್ದು ಇವೆಂಟ್ ಸ್ಪಾನ್ಸರ್ ಆಗಿರ್ಬೋದು, ಕೆಲವೊಬ್ರು ಗಿಫ್ಟ್ ಸ್ಪಾನ್ಸರ್ ಆಗಿರ್ಬೋದು. ಬಟ್ ಈ ವರ್ಷ ಎಂಟೈರ್ ಈ ಬ್ಲಡ್ ಡೊನೇಷನ್ ಏನು ಶಿಬಿರ ಮಾಡ್ತಾ ಇದಲ್ಲ, ಅದ್ರ ಪೂರಾ ಪ್ರಾಯೋಜಕರಾಗಿ ಶ್ರೀ ಅಜಿತ್ ಕುಮಾರ್ ಜಿ ಸಂಪತ್ರಾಜ್ ಬರೋರು ನಾವೇ ಮಾಡ್ತೀವಿ ಅಂತ ಹೇಳಿ ನಮಗೆ ಲಾಸ್ಟ್ ಟೈಮ್ ಹೇಳಿದ್ರು. ಸೊ ಅವರು ಈ ವರ್ಷ ಇದನ್ನು ಈ ಕಾರ್ಯಕ್ರಮ ಮುಖ್ಯ ಪ್ರಾಯೋಜಕರಾಗಿದ್ದಾರೆ. ಆಮೇಲೆ ಅವ್ರಿಗೂ ಕೂಡ ನಾವು ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಬರ್ಮಾಡ್ಕೊಳ್ತಾ ಇದ್ವಿ.
ಹಾಗೂ ಪತ್ರಿಕಾ ಮಾಧ್ಯಮ ಮಿತ್ರರಿಗೆ ಸ್ವಾಗತ ಹಾಗೂ ಬಂದಿದ್ದಕ್ಕೆ ಧನ್ಯವಾದಗಳು. ಸೊ ಆಲ್ರೆಡಿ ಸರ್ ಹೇಳಿದ ಥಲಸೆಮಿಯಾ ಅಂತಂದ್ರೆ ಏನು ಅಂತ ಹೇಳಿ. ಸೊ ಈ ಮಕ್ಕಳಲ್ಲಿ ಥಲಸೆಮಿಯಾ ಅನ್ನೋದು ಒಂದು ಅನುವಂಶಿಕ ರಕ್ತಹೀನತೆ ಕಾಯಿಲೆ. ಸೊ ಇದರಲ್ಲಿ ಅಬ್ನಾರ್ಮಲ್ ರಕ್ತ ಕಣಗಳು ಅಂದ್ರೆ ಕೆಂಪು ರಕ್ತ ಕಣಗಳು ಅಬ್ನಾರ್ಮಲ್ ಉತ್ಪತ್ತಿ ಆಗ್ತಾವ. ಸೊ ಜಲ್ದಿ ಶರೀರದಾಗ ಡಿಸ್ಟ್ರಕ್ಷನ್ ಆಗ್ತಾವ. ಸೊ ಹಿಂಗಾಗಿ ಮಕ್ಕಳಲ್ಲಿ ರಕ್ತಹೀನತೆ ಆಗುತ್ತಾ. ಸೊ ಇಂಥ ಸೊ ಇಂಥ ಮಕ್ಕಳಲ್ಲಿ ಆ, ಪ್ರತಿ ತಿಂಗಳಿಗೆ ಅಥವಾ ಪ್ರತಿ ಇಪ್ಪತ್ತೊಂದು ದಿವಸಕ್ಕೆ ಯೂಶ್ವಲಿ ನಾವು ಕೆಂಪು ರಕ್ತ ಕಣಗಳನ್ನ ಹಾಕ್ಬೇಕಾಗತ್ತೆ. ಸೊ ಒಂದೊಂದ್ ಸತ ಆ, ಆ, ಆ ರಕ್ತಹೀನತೆ ತೀವ್ರತೆ ಜಾಸ್ತಿ ಆದ್ರೆ ಸೊ ವಾರಕ್ಕೊಮ್ಮೆ ಅಥವಾ ಹದಿನೈದು ದಿವಸಕ್ಕೊಮ್ಮೆ ಒಂದ್ ಸತ ಹಾಕ್ಬೇಕಾಗತ್ತೆ. ಸೊ ನಾವು ಅದರ ಸಲುವಾಗಿನೇ, ಥಲಸೆಮಿಯಾ ಸಲುವಾಗಿ ಪ್ರತಿ ವರ್ಷ ಈ ಒಂದು ಸ್ವಯಂ ಪ್ರೇರಿತ ಒಂದು ರಕ್ತ ಶಿಬಿರ ರಕ್ತದಾನ ಶಿಬಿರವನ್ನು ಹಾಕೊಳ್ತೀವಿ. ಸೊ ನಾವು ಕೊಡುವಂತ ರಕ್ತದಿಂದಲೇ ಅಂತ ಮಕ್ಕಳು ಉಸಿರಾಡ್ತಾ ಇದ್ದಾವೆ. ಸೊ ನಮ್ಮ ರಕ್ತದಿಂದಲೇ ಅವು ಉಸಿರಾಡ್ತಾ ಇದ್ದಾವೆ. ಸೊ ಪ್ರತಿ ವರ್ಷನೂ ಇದು ಸಕ್ಸಸ್ಫುಲ್ ಆಗಿದೆ. ಸೊ ಈ ವರ್ಷನೂ ಅದೇ ರೀತಿ ಸಕ್ಸಸ್ಫುಲ್ ಆಗಲಿ ಅಂತ ಹೇಳಿ ನಾನು ನಿಮ್ಮೆಲ್ಲ ಎಲ್ಲರಲ್ಲೇ ಕೇಳ್ಕೊತೀವಿ. ಧನ್ಯವಾದ.
ಸಪೋರ್ಟ್ ಮಾಡ್ತಾ ಇದ್ದೀರಿ. ತಮ್ಮ ಈ ಸುದ್ದಿ ಪ್ರಸಾರಗಳೊಂದಿಗೆ ಇವತ್ತು ನಾವು ಹೇಳ್ಬೇಕೇನೆಂದ್ರೆ, ಇಷ್ಟು ದೊಡ್ಡ ಪ್ರಮಾಣದಲ್ಲಿ ರಕ್ತದಾನ ಮಾಡ್ಬೇಕಂದ್ರೆ ತಮ್ಮ ಏನು ಕೆಲಸ ಬಹಳ ಪ್ರಾಮುಖ್ಯತೆ ಇದೆ.
ಪ್ರಭು ಮದಗಾವಿ, ಪ್ರಭು ಮದಗಾವಿ,
ತಾವು ಸುದ್ದಿ ಏನು ಮಾಡ್ತಾರಲ್ಲ ಅದನ್ನ ನೋಡ್ಕೊಂಡು ಬಹಳ ಮಂದಿ ಬಂದು ಬಂದು ಡೊನೇಟ್ ಮಾಡ್ತಾ ಇದ್ದಾರೆ.
ಅಭಿಷೇಕ್ ಸೆಕ್ರೆಟರಿ ಅಭಿಷೇಕ್
ಸೊ ಈ ಕಾರ್ಯಕ್ರಮ ಕೂಡ ತಮ್ಮನ್ನು ಈ ಫೌಂಡೇಶನ್ ಒಂದು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ತಮ್ಮ ತಮ್ಮ ಪತ್ರಿಕೆಯಲ್ಲಿ ಮಾಧ್ಯಮದಲ್ಲಿ ಇದನ್ನು ಪ್ರಸಾರ ಮಾಡಿ ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಜನರಲ್ ರಿಕ್ವೆಸ್ಟ್ ಮಾಡಿ ಡೊನೇಟ್ ಮಾಡ್ಬೇಕಂತ ನಾನು ಕೇಳ್ತಾ ಇದ್ದೀನಿ.
ಪರಿಚಯ.
ಕುರಿತು ಮತ್ತೆ ನಾವು ಏನು ಮಾಡ್ಬೋದು ಅಂತೇಳಿ ಈಗೇನು ಛತ್ತೀಸ್ಗಢಲಿಂದ ಬರ್ತಾ ಇದ್ದಾರೆ, ಆಲ್ರೆಡಿ ಅವರು ಲಾಸ್ಟ್ ಒಂದು ಹದಿನೈದು ಇಪ್ಪತ್ತು ವರ್ಷದಿಂದ ಮಾಡ್ತಾರೆ ಕಾಶ್ ಫೌಂಡೇಶನ್ ಅಂತೇಳಿ. ನಾವು ಇನ್ನೂ ಭಾಳ ಜಸ್ಟ್ ಇಪ್ಪತ್ತು ಮಕ್ಕಳು ನೋಡ್ತೇವೆ, ಅವ್ರು ನೂರಾರು ಮಕ್ಕಳುಗಳನ್ನು ಇವತ್ತು ನೋಡ್ತಾ ಇದ್ದಾರೆ. ಸೊ ಅವ್ರು ಆ್ಯಕ್ಚುಲಿ ಅವ್ರು ಏನು ಬರೋದು ಉದ್ದೇಶ ಏನಿತ್ತಂದ್ರೆ, ಸರ್ ನಾನು ನಿಮ್ಮಲ್ಲಿ ಬಂದು ಮತ್ತೆ ಗೈಡ್ ಮಾಡ್ತೀನಿ ಅಂತ ಹೇಳಿದ್ರು. ನೀವು ಸ್ಟಾರ್ಟ್ ಮಾಡಿದಿರಿ ಕಾರ್ಯಕ್ರಮ ಭಾಳ ಚಲೋ ನಡೆಯಕತ್ತಾರ. ಸೊ ಏನೇನು ಮತ್ತು ಗೌರ್ಮೆಂಟ್ ಸೌಲಭ್ಯಗಳು ಇರ್ತಾವ, ಮತ್ತು ತಲೆಸೆಮೆ ಮಕ್ಕಳಿಗೆ ಮತ್ತು ನಾವು ಏನು ಕೇರ್ಫುಲ್ ಮಾಡಬೇಕು, ತಲೆಸೆಮೆ ಇಲ್ಲದೆ ಹಿಮೋಫಿಲಿಯಾ ಮಕ್ಕಳು ಕೂಡ ಇರ್ತಾವೆ, ಸಿಕಲ್ ಸೆಲ್ ಎನಿಮಿಯಾ ಇರ್ತಾವೆ. ಈ ಮಕ್ಕಳ ಆಮೇಲೆ ಮೇನ್ ಉದ್ದೇಶ ಏನಂದ್ರೆ ಟ್ರೀಟ್ಮೆಂಟ್ ಮಾಡೋದು ಒಂದು ಸೆಪ್ರೇಟ್ ರೀ, ಬಟ್ ಇದು ಕಾಯಿಲೆ ಬರ್ಲಾರ್ದಂಗೆ ಹೆಂಗೆ ನೋಡಬೇಕು. ಸೊ ತಲಸೆಮೆ ನಾವು ತಡೆಗಟ್ಟಬೇಕು. ಮೇನ್ ಉದ್ದೇಶ ಏನಿದೆ, prevention is better than cure. ಇಂಥ ಮಕ್ಕಳು ಹುಟ್ಟಲಿಲ್ಲ ಅಂದ್ರೆ ಈ ಇದರ ಪ್ರಾಬ್ಲಮ್ ಬರಂಗಿಲ್ಲ. ಇದಕ್ಕೆ ನಾವು ಏನು ಮಾಡಬೇಕು, ಜನರಲ್ಲಿ ಏನು ಅವೇರ್ನೆಸ್ ತರಬೇಕು, ಅದನ್ನ ಕುರಿತು ಕಾಜಲ್ ಸಸ್ಯದವ್ರು ಬಂದು ಮಾತಾಡ್ತಾರೆ. ನಾವು ಬೆಳಿಗ್ಗೆ ದಿನಾಂಕ ಎಂಟು ಆರು ಎರಡು ಸಾವಿರದ ಇಪ್ಪತ್ತೈದು ರವಿವಾರದಂದು ಬೆಳಿಗ್ಗೆ ಎಂಟರಿಂದ ನಾಲ್ಕರವರೆಗೆ ಮಾಡ್ತಾ ಇದ್ದೀವಿ.
ಸ್ಥಳ ಒಂದು ಸ್ಥಳ
ಸ್ಥಳ ಮಹೇಶ್ವರಿ ಆಸ್ಪತ್ರೆ ಬೇಸ್ಮೆಂಟ್ ಫ್ಲೋರ್ನಲ್ಲಿ.
ತಲಸೀಮಿಯಾ ಮಕ್ಕಳಿಗಾಗಿ ಈ ರಕ್ತದಾನ ಶಿಬಿರವನ್ನು ನಾವು ಬೆಂಬಲಿಸುತ್ತೇವೆ.
ಎಲ್ಲಾರು ರಕ್ತದಾನ ಮಾಡ್ರಿ, ಜೀವ ಉಳಿಸ್ರಿ.